ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಾಮಿಡಿ ಕಿಂಗ್ ಗಿಲ್ಲಿ ಅವರು ಬಿಗ್ ಬಾಸ್ ಹಿಸ್ಟ್ರಿನಲ್ಲೇ ಬಿಗ್ಗೆಸ್ಟ್ ಎಂಟರ್ಟೈನರ್ ಅನ್ನೋದು ಎಷ್ಟು ಸತ್ಯನೋ, ಗಿಲ್ಲಿ ಕಾಮಿಡಿ ಕೆಲವು ಸತಿ ಅತಿರೇಕ ಆಗಿರುತ್ತೆ. ಬೇಡದ ಕಡೆ ಎಲ್ಲ ಕಡೆ ಕಾಮಿಡಿ ಮಾಡಿ ತಮಗೆ ತಾವೇ ತೊಂದರೆ ಮಾಡ್ಕೋತಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದರೆ ಈ ವಿಚಾರದಲ್ಲಿ ಗಿಲ್ಲಿ ಅವ್ರನ್ನ ಸರಿಪಡಿಸೋಕೆ ಅಧಿಕಾರ ಇರೋದು ಇಬ್ಬರು ಮಾತ್ರ. ಒಂದು ಈ ಸೀಸನ್ನ ಸಹಸ್ಪರ್ಧಿಗಳಿಗೆ, ಎರಡನೇದು ಪ್ರತಿ ವಾರ ಪಂಚಾಯತಿ ನಡೆಸ್ಕೊಡೋ ಶೋನ ಹೋಸ್ಟ್ ಆದಂತ ಬಾದ್ಶಾ ಕಿಚ್ಚ ಸುದೀಪ್ ಅವರಿಗೆ. ಈ ವಾರ ಮನೆಗೆ ಬಂದಿರೋ ಗೆಸ್ಟ್ಗಳನ್ನ ಸಭ್ಯತೆ ಎಲ್ಲೇ ಮೀರಿದಂತೆ ರೋಸ್ಟ್ ಮಾಡಬೇಕು ಅಂತ ಹೇಳಿದ್ದು ಬಿಗ್ ಬಾಸೆ, ಅವ್ರನ್ನ ಅತಿಥಿ ದೇವೋಭವ ಅನ್ನೋ ಹಾಗೆ ನೋಡ್ಕೋಬೇಕು ಅಂದಿದ್ದು ಬಿಗ್ ಬಾಸೆ. ಹಾಗಿರುವಾಗ ಇಲ್ಲಿ ಗಿಲ್ಲಿ ಅವ್ರದ್ದು ಮಾತ್ರ ತಪ್ಪು ಹೇಗಾಗತ್ತೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಸಭ್ಯತೆ ಎಲ್ಲೇ ಅನ್ನೋದು ಸಬ್ಜೆಕ್ಟಿವ್ ಅನ್ನಿಸೋ ಒಂದು ವಿಚಾರ, ಅವರವರ ಭಾವಕ್ಕೆ ಅವರವರ ಭಕುತಿಗೆ ಬಿಟ್ಟ ವಿಚಾರ. ಒಬ್ಬರಿಗೆ ಸಭ್ಯತೆ ಅನಿಸಿದ್ದು ಇನ್ನೊಬ್ಬರ ಮನಸ್ಸಿಗೆ ಘಾಸಿ ಉಂಟು ಮಾಡ್ಬೋದು. ಈಗ ನಿನ್ನೆ ವಿಚಾರನೇ ತಗೊಳ್ಳೋಣ. ಇಷ್ಟು ದಿವಸ ಗಿಲ್ಲಿ ಬೇರೆಯವ್ರನ್ನ ಕೆಳಗಿಟ್ಟು ಕಾಮಿಡಿ ಮಾಡ್ತಾನೆ, ಪರ್ಸನಲ್ ವಿಚಾರಕ್ಕೆ ಕಾಮಿಡಿ ಮಾಡ್ತಾನೆ ಅಂತ ಗಿಲ್ಲಿ ಮೇಲೆ ತಿರುಗಿ ಬೀಳ್ತಾ ಇದ್ದ ಮನೆ ಸಹ ಸದಸ್ಯರೇ ನಿನ್ನೆ ಗಿಲ್ಲಿ ಗೆಸ್ಟ್ಗಳನ್ನ ರೋಸ್ಟ್ ಮಾಡ್ತಾ ಇದ್ದಾಗ ಕೇಕೆ ಹಾಕೊಂಡು ಸಿಳ್ಳೆ ಹೊಡಿತಾ ಎಂಜಾಯ್ ಮಾಡಿದ್ರು. ಜಾನ್ವಿ ಅವರು ಗಿಲ್ಲಿ ಕಾಮಿಡಿ ಮಜಾ ಕೊಡ್ತು ಅಂತ ಹೇಳಿದ್ರು. ಹೀಗಿರುವಾಗ ಸಭ್ಯತೆ ಎಲ್ಲೇ ಮೀರಿ ಗಿಲ್ಲಿ ಕಾಮಿಡಿ ಮಾಡಿ ತಮಗೆ ತೇಜೋವಧೆ ಆಯ್ತು ಅಂತ ನಿನ್ನೆ ಬಂದಿರೋ ಗೆಸ್ಟ್ಗಳು ಗಿಲ್ಲಿ ಮೇಲೆ ಕೂಗಾಡಿದ್ದು, ಅವರ ತೇಜೋವಧೆ ಮಾಡ್ತಾ ಬೈದಾಡಿದ್ದು, ಸಂದರ್ಭದ ಗಂಭೀರತೆ, ಗೆಸ್ಟ್ಗಳು ಗಿಲ್ಲಿ ಮೇಲೆ ಆಡಿದ ಮಾತುಗಳು ಇವೆಲ್ಲ ನೋಡಿದಾಗ ವೀಕ್ಷಕರಾದ ನಮಗೆ ಒಂದು ಕ್ಷಣ ಬೀಜ ಬಾಯಿಗೆ ಬಂದಿದ್ದು ಸುಳ್ಳಲ್ಲ. ಇನ್ನು ಅದನ್ನ ಗಿಲ್ಲಿ ಹೇಗೆ ತಡ್ಕೊಂಡ್ರೋ ಗೊತ್ತಿಲ್ಲ. ಆದರೆ ಈ ಸೀಸನ್ನ ಒನ್ ಮ್ಯಾನ್ ಆರ್ಮಿ ತರ ರೂಲ್ ಮಾಡ್ತಾ ಈ ಬಿಗ್ ಬಾಸ್ ಸೀಸನ್ನ ಜನಪ್ರಿಯತೆ ಮೂಗಿಲು ಮುಟ್ಟೋ ಹಾಗೆ ಮಾಡಿ ಚಾನೆಲ್ನ ಮತ್ತೆ ನಂಬರ್ ಒನ್ ಮಾಡ್ರೋ ಒಬ್ಬ ಏಕಮೇವಾದ್ವಿತೀಯ ಅನ್ನೋ ಹಾಗಿರೋ ಸ್ಪರ್ಧಿನ ಯಾರೋ ಐದು ಜನ ಹಳೆ ಕಂಟೆಸ್ಟ್ಗಳಿಂದ ಟಾರ್ಗೆಟ್ ಮಾಡಿಸಿ ಕುಗ್ಸಿ ಈ ಸೀಸನ್ನ ಅವ್ರ ಕೈಯಾರೆ ಅವರೇ ಕೊಂದು ಹಾಕ್ಬಿಟ್ರ ಚಾನಲ್ನವರು ಅಂತ ನಮಗನ್ಸಿದ್ ಸುಳ್ಳಲ್ಲ. ಅಥವಾ ಐದು ಜನ ಗೆಸ್ಟ್ಗಳು ಬಂದಿರೋ ಈ ವಾರದ ಕ್ಲೈಮ್ಯಾಕ್ಸ್ ಹೇಗಿರಬೇಕು ಅಂತ ಮೊದಲೇ ನಿರ್ಧಾರ ಮಾಡಿ ಗಿಲ್ಲಿನ ಟಾರ್ಗೆಟ್ ಮಾಡೋ ಥರ ಡ್ರಾಮಾ ಸೃಷ್ಟಿ ಮಾಡಿ ವೀಕ್ಷಕರಲ್ಲಿ ಕುತೂಹಲ ಹುಟ್ಟೋ ಹಾಗೆ ಮಾಡಿ ಕೊನೆಯಲ್ಲಿ ಎಲ್ಲಾನು ಸುಖಾಂತ್ಯ ಮಾಡಿ ಗಿಲ್ಲಿಗೆ ಒಂದು ಎಚ್ಚರಿಕೆ ಕೂಡ ಕೊಟ್ಟ ಹಾಗೆ ಮಾಡೋ ಪ್ಲಾನ್ ಏನಾದರೂ ಬಿಗ್ ಬಾಸ್ ಟೀಮ್ಗೆ ಇದೆಯಾ ಅನ್ನೋದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ಮಾತ್ರ ನಾವು ನಿರ್ಧಾರ ಮಾಡೋಕ್ಕೆ ಸಾಧ್ಯ. ಆದರೆ ಸದ್ಯಕ್ಕೆ ಮಾತ್ರ ಈ ಸೀಸನ್ ಪಾತಾಳ ಮುಟ್ಟಿರೋದು, ಇಲ್ಲಿಂದ ಮೇಲೆ ಏಳೋ ಸಾಧ್ಯತೆ ಇರೋದು ತುಂಬಾನೇ ಕಮ್ಮಿ ಅಂತ ಅನ್ನಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.